ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತೊಂದು ಗ್ರ್ಯಾಂಡಾಗಿ ಕಾಣಿಸುವಂಥ ಸೀರೆ ಕುಚ್ಚಿನ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮೊದಲು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಸೀರೆ ಕುಚ್ಚಿನ ಡಿಸೈನ್ ಹೇಗೆ ಹಾಕೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ನೂರಿಪ್ಪತ್ತು ಎಳೆ ದಾರವನ್ನು ತಗೊಂಡಿದ್ದೀನಿ. ಹೀಗೆ ಹೋಲ್ ಮಾಡ್ಕೊಂಡಿದ್ದೀನಿ ಒಂದು ಕ್ರೋಶದ ಸಹಾಯದಿಂದ. ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಸ್ವಲ್ಪ ಚಿಕ್ಕ ಚಿಕ್ಕ ಬೇಬಿ ಕುಚ್ಚನ್ನೇ ಕಟ್ಕೋತಾ ಇದ್ದೀನಿ. ಹೀಗೆ ನಂತರ ಗೋಲ್ಡನ್ ಥ್ರೆಡ್ಡನ್ನು ತಗೊಂಡು ಹೀಗೆ ನಾಟನ್ನು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಸುತ್ತಾ ಇದ್ದೀನಿ, ಯಾಕೆಂದರೆ ಗೋಲ್ಡನ್ ಥ್ರೆಡ್ ಸ್ವಲ್ಪ ಹೈಲೈಟ್ ಆಗಿ ಕಾಣಲಿ ಅಂತ. ಈ ರೀತಿ ನಾಟನ್ನು ಹಾಕ್ಕೋತಾ ಇದ್ದೀನಿ. ಎಕ್ಸ್ಟ್ರಾ ಥ್ರೆಡ್ಡನ್ನು ಕಟ್ ಮಾಡಿಕೊಂಡು ಹೀಗೆ ಇದಕ್ಕೆ ಮುಂದಿನಿಂದಲೇ ನಾಟನ್ನು ಹಾಕ್ತಾಯಿದ್ದೀನಿ ನಾನು. ಇಷ್ಟು ದಿವಸ ನಾನು ಎಲ್ಲ ಕುಚ್ಚಿಗೆ ಹಿಂದೆ ತಿರುಗಿಸ್ಬಿಟ್ಟು ನಾಟನ್ನು ಹಾಕ್ತಿದ್ದೆ, ಇವತ್ತು ಮುಂದೆನೇ ಹಾಕ್ತಾಯಿದ್ದೀನಿ.
ಈಗ ನೋಡಿ, ಈ ಥ್ರೆಡ್ಡನ್ನು, ಗೋಲ್ಡನ್ ಥ್ರೆಡ್ ಏನಿರುತ್ತೆ ಅದನ್ನು ಹೀಗೆ ಮುಂದೆ ಸ್ವಲ್ಪ ಹೀಗೆ ಎಳ್ಕೊಂಡು ನೀಟಾಗಿ ಪ್ರೆಸ್ ಮಾಡಿಕೊಂಡು ಎಕ್ಸ್ಟ್ರಾ ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಕುಚ್ಚು ಒಂದೇ ಸೈಜಲ್ಲಿ ಬರೋ ಹಾಗೆ ಕಟ್ ಮಾಡ್ಕೋಬೇಕು. ನೋಡಿ, ಗೋಲ್ಡನ್ ಥ್ರೆಡ್ಡು ಇಲ್ಲಿ ಸ್ವಲ್ಪ ಹೈಲೈಟ್ ಆಗಿ ಕಾಣಿಸುತ್ತೆ. ಇದೇ ರೀತಿ ನಾನು ಅಷ್ಟು ಕುಚ್ಚುಗಳನ್ನು ಕಟ್ಕೋತಾ ಇದ್ದೀನಿ. ನೋಡಿ, ಇವಾಗ ಕುಚ್ಚು ಕಟ್ಟಿ ರೆಡಿ ಇದೆ. ನಂತರ ನಾನಿಲ್ಲಿ ಸೆಂಟರಲ್ಲಿ, ಅಂದರೆ ಈ ಕುಚ್ಚನ್ನು ಕಟ್ಟಿರ್ತೀವಲ್ಲ ಅದರ ಮೇಲ್ಗಡೆನೆ ಹೀಗೆ ತಗೋಬೇಕು. ಸೂಜಿದ ನಾರ್ಮಲ್ ಮಷಿನ್ ಥ್ರೆಡನ್ನು ಹಾಕ್ಬಿಟ್ಟು ತಗೊಂಡಿದ್ದೀನಿ. ನಂತರ ಇಲ್ಲಿ ಒಂದು ಗೋಲ್ಡನ್ ಬೀಡನ್ನ ಹಾಕ್ತಾಯಿದ್ದೀನಿ. ಹೀಗೆ ಇಲ್ಲಿ ಕೆಳಗಡೆ ದಾರವನ್ನು ಹಾಕ್ತಾಯಿದ್ದೀನಿ. ಮತ್ತು ದಾರವನ್ನು ಮೇಲೆ ತೊಗೊಂಡ್ಬಿಟ್ಟು ಇನ್ನೊಂದು ಗೋಲ್ಡನ್ ಬೀಡನ್ನ ಹಾಕ್ತಾಯಿದ್ದೀನಿ. ಹೀಗೆ ಇದ್ರ ಪಕ್ಕ ಬರುತ್ತೆ, ಅಂದರೆ ಫಸ್ಟ್ ಒಂದು ಹಾಕಿರ್ತೀವಲ್ಲ ಅದ್ರ ಪಕ್ಕ, ನೆಕ್ಸ್ಟು ಅದರ ಪಕ್ಕದಲ್ಲೇ ಹೀಗೆ ಕೆಳಗಡೆ ಬರುತ್ತೆ. ಹೀಗೆ ಇನ್ನೊಂದು ಬೀಡನ್ನ ಹಾಕ್ಕೋಬೇಕು. ಹೀಗೆ ನೆಕ್ಸ್ಟು ಈ ಕಡೆ ಸೈಡ್, ಇವಾಗ ರೈಟ್ ಸೈಡ್ ಆಯಿತು, ಇವಾಗ ಲೆಫ್ಟ್ ಸೈಡಲ್ಲಿ ತಗೋತಾ ಇದ್ದೀನಿ. ಮತ್ತೊಂದು ಗೋಲ್ಡನ್ ಬೀಡು, ಅದರ ಪಕ್ಕ ಮತ್ತೆ ಸೂಜಿಯನ್ನು ಮೇಲೆ ತಗೋತಾ ಇದ್ದೀನಿ. ಇನ್ನೊಂದು ಗೋಲ್ಡನ್ ಬೀಡನ್ನ ಹಾಕ್ತಾ ಇದ್ದೀನಿ.
ನೋಡಿ ಹೀಗೆ. ಇವಾಗ ಒಮ್ಮೆ ಬಟ್ಟೆಗೆ ನಾಟನ್ನು ಹಾಕ್ಕೊಬಿಡ್ಬೇಕು. ಈಗ ನಾಟನ್ನು ಹಾಕ್ಕೊಳ್ಳೋದ್ರಿಂದ ಟೈಟಾಗಿ ಹೀಗೆ ಫಿಕ್ಸ್ ಆಗುತ್ತೆ. ನೆಕ್ಸ್ಟು ಇದರ ಮೇಲ್ಗಡೆ ಹೀಗೆ ತಗೋತಾ ಇದ್ದೀನಿ. ಈ ಒಂದು ಲೈನ್ ಬದಿ ಬಂದಿದೆಯಲ್ಲ, ಅದರ ಮೇಲಿಂದ ಮತ್ತೊಂದು ಲೈನ್ ಬರಬೇಕು. ನೋಡಿ ಹೀಗೆ ಇದರ ಪಕ್ಕ ಪಕ್ಕದಲ್ಲೇ ಇನ್ನೊಂದು ಲೈನ್ ಬರುತ್ತೆ ಮೇಲ್ಗಡೆ. ನೋಡಿ ಈ ರೀತಿಯಲ್ಲಿ ಬರುತ್ತೆ. ಇದೇ ರೀತಿ ನಾನು ಅಷ್ಟು ಕುಚ್ಚಿಗೂ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಗ್ರ್ಯಾಂಡಾಗಿ ಕಾಣಿಸುವಂತಹ ಸೀರೆ ಕುಚ್ಚು ರೆಡಿಯಾಗಿದೆ. ಬೀಡ್ಸ್ ಹಾಕಿರೋದು ಎಷ್ಟು ಲುಕ್ ಬಂದಿದೆ ನೋಡಿ. ಮತ್ತು ಈ ಕುಚ್ಚೇನು ಕಟ್ಟಿರ್ತೀವಲ್ಲ, ಅದು ಡಾರ್ಕ್ ಕಲರ್ ಇದ್ದರೆ ನಾವು ಈ ರೀತಿಯ ಬೀಡೆಡ್ ಡಿಸೈನ್ನ ಮಾಡ್ಕೋಬೋದು. ಲೈಟ್ ಕಲರ್ ಸಿಲ್ಕ್ ಥ್ರೆಡ್ಗೆ ಈ ಗೋಲ್ಡನ್ ಕಲರ್ ಬೀಡನ್ನ ಹಾಕಿದರೆ ಅಷ್ಟೊಂದು ಎದ್ದು ಕಾಣಿಸೋಲ್ಲ. ನೀವು ಯಾವುದೇ ಸೀರೆಗೆ ಹಾ ಈ ಡಿಸೈನ್ ಹಾಕಬೇಕು ಅಂದರೆ ಆ ಸೀರೆಯ ಕಲರ್ ಕಾಂಬಿನೇಷನ್ಗೆ ತಕ್ಕನಾಗೆ ನೀವು ಡಾರ್ಕ್ ಕಲರ್ ಇರುವಂತಹ ಸಿಲ್ಕ್ ಥ್ರೆಡ್ಡನ್ನೇ ಚೂಸ್ ಮಾಡಬೇಕಾಗತ್ತೆ. ಒಮ್ಮೆ ಎಲ್ಲ ಕುಚ್ಚು ಒಂದೇ ಸೈಜಿಗಿದೆಯಾ ಅಂತ ನೋಡ್ಕೋಬೇಕು, ಇಲ್ಲ ಅಂದರೆ ಒಂದೇ ಸೈಜಲ್ಲಿ ಇರುವ ಹಾಗೆ ಕಟ್ ಮಾಡ್ಕೋಬೇಕು. ಫಸ್ಟೇ ನಾವು ಮಾರ್ಕ್ ಮಾಡ್ಕೊಂಡ್ಬಿಡಬೇಕು ಎಲ್ಲೆಲ್ಲಿಗೆ ಕುಚ್ಚು ಬರಬೇಕು ಅನ್ನೋದನ್ನು ನೀಟಾಗಿ ಮಾಡಿಕೊಂಡ್ರೆ ನಮಗೆ ಕರೆಕ್ಟಾಗಿ ಕುಚ್ಚನ್ನು ಒಂದೇ ಡಿಸ್ಟೆನ್ಸಲ್ಲಿ ಕಟ್ಕೊಂಡು ಹೋಗ್ಬೋದು. ಅದ್ರ ಬಗ್ಗೆನೂ ನಾನು ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ, ನನ್ನ ಚಾನಲಲ್ಲಿ ಚೆಕ್ ಮಾಡಿದರೆ ನಿಮಗೆ ಅವೈಲಬಿಲಿಟಿ ಗೊತ್ತಾಗುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಗ್ರ್ಯಾಂಡಾದ ಸ್ಯಾರಿ ಕುಚ್ಚನ್ನು ಹೇಗೆ ಹಾಕೋದು ಅನ್ನೋದು ಗೊತ್ತಾಯಿತು. ಈ ವಿಡಿಯೋನ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.